ಎನ್ನುವುದು ಬೇಕು ನನಗೆ.
ಪಂಚಜನ ನಾಮಕನೇ, ಹೋಳಿಗೆಗೆ ಹೂರಣ ಇಲ್ಲದೆ ರುಚಿಸ್ತದ?
ಹಾ. ಹಾ. ಅದು ಹೋಳಿಗೆ ತಿನ್ನುವವರಿಗೆ ಗೊತ್ತು.
ನೀ ತಿನ್ನುವುದಿಲ್ವಾ?
ನಾವು ಆ ಜಾತಿ ಅಲ್ಲ.
ಓಕ ಅನುಭವ ಇಲ್ವಾ?
ಹೋಳಿಗೆ ತಿನ್ನುವ ಜಾತಿ ಅಲ್ಲ.
ಹಾ, ಹೋಳಿಗೆ ತಿಂದ್ರೆ ಹೋಳಿಗೆ.
ಅದಲ್ಲ,
ತಡಿಯ.
ಹೋಳಿಗೆ ತಕೊಳ್ಳು.
ಕೊಳೆತ ಮಾಂಸವೇ ತಿನ್ನುವ.
ತಡಿಯ, ಊರ್ನ ಇಲ್ಲದೆ ಹೋದ್ರೆ ಹೋಳಿಗೆ ಅಂತ ಹೇಳುವುದಿಲ್ಲ, ಅದಕ್ಕೆ ರೊಟ್ಟಿ ಅಂತ ಹೇಳ್ತಾರೆ.
ಅದು ಆದ್ರೆ
ಅದು
ಹ.
ಇದು ರೊಟ್ಟಿ ವಿಷಯ ಅಲ್ಲ, ಹೋಳಿಗೆ ವಿಷಯ. ಯಾಕೆ ಆಡಿದೆ ಗೊತ್ತಾ?
ಅಲ್ಲ, ಹೇಳು.
ಹೋಳಿಗೆಗೆ ಹೂರಣ ಎಷ್ಟು ಮುಖ್ಯವೋ ಉತ್ಸಾಹಕ್ಕೆ ಅಷ್ಟೇ ತಕ್ಕ ಪ್ರೋತ್ಸಾಹ ಮುಖ್ಯ.
ಹ. ಯಾಕೆ ಬೇಕು?
ತನ್ನ ಹಂಬಲಕ್ಕೆ ಬೆಂಬಲವು ಅಷ್ಟೇ ಮುಖ್ಯವಾಗುತ್ತದೆ.
ಹ. ಹ.
ಮತ್ತು ಒಂದು ಹೇಳಲ್ಲ, ನಮ್ಮ ಹಿನ್ನೆಲೆ ಗಟ್ಟಿ ಇಲ್ಲದ್ರೆ ನಮ್ಮ ವ್ಯವಹಾರವೇ ಇಲ್ಲ.
ಹೇಳು. ಹೌದಾ? ಏನು ನಂಗೆ ಗೊತ್ತಿಲ್ಲ ಅದು.
ಯಾವುದು ಗೊತ್ತಿಲ್ಲ?
ಅದೇ ಹಿಂದೆ ಮುಂದೆ.
ನಮಗೆ ಗೊತ್ತುಂಟು.
ಅಲ್ಲಲ್ಲ, ಕೆಲವೊಂದು ಸಾರಿ ಉದ್ಯೋಗದ ಲಕ್ಷಣ ಏನು ಗೊತ್ತಾ?
ಹಾ. ಹಾ.
ಗೊತ್ತಿರ್ತದಲ್ಲ,
ಹ.
ಹೌದೌದು.
ನಮಗೆ ಗೊತ್ತಿಲ್ಲ ಅಂತ ಅವಳು. ನಿನಗೆ ಗೊತ್ತಿಲ್ಲ ನಿನ್ನೇನು?
ಸತ್ಯ ಹೇಳುದ, ನಂಗೆ ಅವನಿಗೆ ಗೊತ್ತೇ ಇಲ್ಲ.
ಯಾರಿಗೆ? ನನಗೆ ಗೊತ್ತುಂಟು, ಎಲ್ಲ ಹೇಳಿದ ಇವ.
ಇವ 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 ಆಗಿಂದ ನನ್ನ ಹತ್ರ ಬರ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ, ದೊಡ್ಡ ಜಾತಿ ಅಲ್ಲ.
ಯಾರು ಯಾರು ನೀನು ಎಷ್ಟು ಜನ ಮೊದಲೇ ಹೇಳಿದ್ದಿ,
ಆದ್ರೆ ಒಂದು
ಹ.
ಕೆಲವೊಂದಷ್ಟು ಮಕ್ಕಳನ್ನು ಕತ್ಲಿ ಕೋಣೆಯಲ್ಲಿ ಇಟ್ಟಿದೆ ಅಂತ ಹೇಳಿ.
ಇಟ್ಟಿದ್ದೇನೆ.
ನನ್ನನ್ನೊಂದಲ್ಲಿ ಇಟ್ಟು
ನಿನ್ನಿಟ್ರು ಮಕ್ಕಳು ಇಟ್ಟಾಗ ಆಗುದಿಲ್ಲ.
ನೀನೊಂದು ಉದಯ ಆಗುವಂತಿದ್ದೇನು ಅಲ್ಲಿ ಅಲ್ಲ.
ಹೇಳಿ, ಏನು?
ಜೀವನದಲ್ಲಿ ಬೇಕಾಗಿದ್ದು ಹಾಗಂತ ಧರ್ಮವನ್ನು ಮಾಡಿ ಉದಯವಾಗುವುದಲ್ಲ.
ಹ.
ಹಾ.
ತನ್ನ ಜೀವನ ಉತ್ಕರ್ಷ ಎನ್ನುವುದು ಇನ್ನೊಬ್ಬರಿಗೆ ಮಾರ್ಗವಾಗಿರಬೇಕು, ದರ್ಶಕವಾಗಿರಬೇಕು.
ಹಾ.
ನೀವು ಮಾಡುವುದು ಬೇಡದಿತ್ತಲ್ಲ.
ಹೇಳ್ತಿದ್ದೆ ನಮ್ಮ.
ಸತ್ಯ
ಏ, ಎಂತ ಬೇಡ ಹೋದತ್ತ?
ಹಾ. ಕಳ್ಳ.
ನನಗೆ ಬೇಕಾ?
ಕಳ್ಳ.
ಕಳ್ಳನೊಬ್ಬ ಕಳ್ಳತನವನ್ನೇ ಮಾಡಬೇಕು ಬಿಟ್ಟರೆ ಬೇರೆ ಮಾಡ್ಲಿಕ್ಕೆ ಆಗುದಿಲ್ಲ.
ಅದೇ ಕಳ್ಳತನ ಕದ್ದು ಬಡಿಯುವುದಕ್ಕೆ ಇನ್ನೊಬ್ಬ ಇರ್ತಾನೆ ಅನ್ನೋದು ಮರಿಬಾರದು ನೀನು.
ಗೊತ್ತಾಯ್ತಾ ಇಲ್ವಾ? ಇರ್ಲಿ.
ಅದು ಒಂದು.
ಏನು?
ನೀನು ನೀನಾಗಿ ಕರೆದದ್ದಲ್ಲ, ನಾವು ಬಂದದ್ದು ಹೌದು.
ಹ. ಹೌದು.
ನೀನಾಗಿ ಕರೆಯದಿದ್ದರೂ ಪ್ರತ್ಯಕ್ಷವಾಗಿ ಕರೆದಿದ್ರು ಪರೋಕ್ಷವಾಗಿ ನಿನ್ನ ಕರೆದ ಹಾಗೆ.
ಹ. ಹೇಗೋ ಏನ?
ಇವತ್ತು ನಿನ್ನದಲ್ಲ ಪ್ರಕರಣ.
ಇವತ್ತು ನೀವು ಬರುವುದಕ್ಕೆ ಕಾರಣ ನಾನು ಅಂತ ನಾ ಎಂತ ಮಾಡಿದೆ?
ನೀನೆ. ಒಂದು ವರ್ಷದ ಹಿಂದೆ ನಡೆದ ಪ್ರಕರಣ.
ಒಂದು ವರ್ಷದಿಂದ.
ಹೌದು,
ಹ.
ನೆನ್ಪು ಮಾಡಿಕೋ.
ಇವತ್ತಿಗೆ ಒಂದು ವರ್ಷ.
ಇವತ್ತು ಅಮಾವಾಸ್ಯೆ.
ಅದು ಎಳ್ಳಮವಾಸ್ಯೆ ಅಲ್ವಾ?
ಇವತ್ತು ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿವಸ ವಿಶೇಷವಾದದ್ದು ಇವತ್ತು.
ಹಾ.
ಅಲ್ವಾ?
ಸಮುದ್ರ ಸ್ನಾನಕ್ಕೆ ಬರ್ತಾರೆ.
ಎಳ್ಳಮಾವಾಸ್ಯೆ ದಿವಸ ಸಮುದ್ರ ಸ್ನಾನವನ್ನು ಮಾಡಿದ್ದೆ ಹೌದು ಅಂತ ಆದ್ರೆ ಅತುಳವಾದ ಒಂದು ಪುಣ್ಯವನ್ನು ಸಂಚಯನ ಮಾಡಿಕೊಂಡ ಹಾಗಾಗುತ್ತದೆ.
ಹ.
ಮಾಡಿದ ಪಾಪ ಎಲ್ಲವೂ ದೂರವಾಗಿ ಪುಣ್ಯ ಎನ್ನುವುದು ಹುಟ್ಟಿಕೊಳ್ಳುತ್ತದೆ.
ಹಾ.
ನೀವು ಸ್ನಾನಕ್ಕೆ ಬಂದವ್ರ ಇವತ್ತು?
ಯಾರು?
ಸ್ನಾನಕ್ಕಲ್ಲಿ ನಿಮ್ಮ ಸ್ಥಾನಕ್ಕೆ ಬರ್ಬೇಕು ನಾವು.
ಅಲ್ಲಿ ನನ್ನ ಸ್ಥಾನಕ್ಕಲ್ಲ, ಸಮುದ್ರ ಸ್ನಾನ.
ಹಾಗಾದ್ರೆ ನೀವು ಇದ್ದದ್ದೆಲ್ಲಿ? ಸಮುದ್ರ ಅಲ್ಲಲ್ಲ, ನೀನು ಇದ್ದದೀಗ ಸಮುದ್ರ ಮಧ್ಯದಲ್ಲಿ.
ನಾವು ಸಮುದ್ರದಲ್ಲಿ ಎಲ್ಲೂ ಇರ್ತೇವೆ. ನಾವು ಒಂದೊಂದ್ಸಾರಿ ಗಾಳಿ ಬಂದ ಕಡೆ ಹೋಗುವುದು.
ಹೌದೌದೌದು.
ನಾವೇನಾದ್ರು ತಿಳ್ಕೊಂಡಿಲ್ವಾ?
ಈಗ ಸ್ನಾನಕ್ಕಲ್ಲ, ಸಮುದ್ರ ಮಧ್ಯೆ ಬರ್ಬೇಕಾ?
ನಾವು ಇಲ್ಲಿ ಬರ್ಬೇಕಾ?
ಇಲ್ಲಿ ಮಧ್ಯ
ಸಮುದ್ರದಲ್ಲಿ ತುದಿಯಲ್ಲಿ ನೀರಿಲ್ವಾ?
ಅಲ್ವಾ?
ಅದೇ.
ಹಾಗಾದ್ರೆ ದಂಡೆಲಿರಬಹುದಾದ ಸ್ನಾನ ಮಾಡ್ಬೋದಿತ್ತು ನಾವು.
ವಿಷಯ
ಅದನ್ನು ಬಿಟ್ಟು ಇಲ್ಲಿ ಯಾಕೆ ಬಂದದ್ದು?
ನಾನಕಲ್ಲ.
ಹೇಳು.
ಸ್ನಾನಕ್ಕಾಗಿ ಬಂದದ್ದಲ್ಲ.
ಹ.
ನೀನು ಪರೋಕ್ಷವಾಗಿ ಕರೆಸಿಕೊಂಡ ಹಾಗೆ ಮೊದಲು ಹೇಳಿದ್ದೇನಲ್ಲ, ಹಿಂದೆ ಇವತ್ತಿಗೆ ಒಂದು ದಿವಸ, ಒಂದು ವರ್ಷದ ಹಿಂದೆ ಎಳ್ಳಮಾವಾಸ್ಯೆ ದಿವಸ ನಮ್ಮ ಗುರುಗಳಾಗಿರುವಂತಹ ಸಾಂದೀಪ ಮುನಿಯ ಮಗನಾಗಿರುವಂತಹ ಪುನರ್ದತ್ತ ಎಂಬವರು ನೀನು ಕದ್ದುಕೊಂಡು ಬಂದ.
ಹ್ಮ್. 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 ಹ.
ಸರಿ, ನೆನ್ಪು ಮಾಡು.
ಹ.
ನಮ್ಮ ಗುರುಗಳಲ್ಲಿದ್ದಂತ ಪುನರ್ಪುಳಿಯನ್ನ ಯಾಕೆ ತಂದೆ?
ಸರಿಯಾ?
ಗಮ್ಮತ್ತು ಮಾಡಬೇಡ, ಅಸಂಬದ್ಧವೇ ಮಾಡುವುದು.
ಅವನು ನೋಡ್ತಾ ಇದ್ದ ಹಾಗೆ.
ಏ, ನಿನ್ ಪುನರ್ಪುಳಿ ಕತ್ ನಂಗೆ ಗೊತ್ತಿಲ್ಲ.
ಇದು ಪುನರ್
ಎಂತದ ಎಂತದವ?
ಪುನರ್ದತ್ತ.
ಮಗ.
ಗುರುಸುತ.
ಮಗ.
ಹೌದು,
ಮಗ.
ಹಾ.
ಗುರುಗಳಿಗೆ ಮಗ.
ಆದ್ರೆ ಏನಂತ?
ಕಳ್ಕೊಂಡಿದ್ದ, ನೋವಿನಲ್ಲಿದ್ದ.
ಹಾ. ಹಾ.
ಗುರುಗಳ ನೋವಿನ ಮುಖವನ್ನು ಕಾಣುವುದಕ್ಕಾಗದೆ ಶಪಥವನ್ನು ಮಾಡಿ ಬಂದಿದ್ದೆ.
ಹಾ. ಹಾ.
ಎಲ್ಲ ಇರಲಿ, ಗುರುಸುತ್ತ.
ಹಾ.
ಕೊತ್ಕೊಂಡು ಬಂದಿವ.
ಹೌದು, ವಿಷಯ ಗೊತ್ತುಂಟು.
ಅದೇ.
ಆದ್ರಿಂದ ಕತ್ತು ತಂದಿರಿಸಿದ್ಯಲ್ಲ, ಅದು ನಿನ್ನ ಪಾಲಿಗೆ ಒಪ್ಪಿಸಬೇಕು.
ಹಾ. ಹಾ. ಹಾ.
ಹಾಗಂತ ಇಷ್ಟೆಲ್ಲ ಮಾತನಾಡುವವ ನಾನು ಯಾರೆಂಬ ಪ್ರಶ್ನೆಗೆ ಉತ್ತರ ಬೇಕು ತಾನೆ?
ಹಾ. ಅದು ಯಾಕೆ ಬೇಕು?
ಹಾ.
ನಾನು ಸಾಮಾನ್ಯದವನಲ್ಲ.
ಹಾ, ಹಾ.
ಎಂತ ನೀ ಹೇಳಿದ್ಮೇಲೆ ಗೊತ್ತಾಗ್ಬೇಕು.
ನನಗೆ ಇಬ್ರಪ್ಪ.
ಹಾ.
ಹೌದೌದು.
ಎರಡು ಜನ ಅಪ್ಪ.
ಇಬ್ರಮ್ಮ.
ಇಬ್ಬರಪ್ಪ.
ಹೌದು, ನನಗೆ ಇವನಿಗೆ ಇಬ್ಬರಪ್ಪ, ನನಗೆ ಮೂರು ಜನ.
ಹಾಗೆಯೇ ನನಗಿಬ್ರಮ್ಮ.
ಹಾ.
ಹೌದಾ?
ಅಮ್ಮ ಎಷ್ಟು ನಿನ್ಗೆ?
ಆ?
ಅಮ್ಮ ಎಷ್ಟು?
ಅಮ್ಮೊಬ್ಳೆ.
ಕೇಳಿ ಹೇಳಿ.
ಯಾಕೆ ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತದೆ.
ಅದು ಯಾಕಂತ ಕೇಳು.
ಹಾ, ಹೇಗೆ?
ಇವನು ಇಬ್ಬರಪ್ಪ ಹೇಗೆ?
ಹೇಗೆ?
ನನಗೊಬ್ಬ ಸಾಕಿದವ, ಮತ್ತೊಬ್ಬ ಪಡೆದವ.
ನನಗೆ ಮೂರು ಜನ ಅಪ್ಪ.
ಪಡೆದವ. ಒಬ್ಬ ಜನ್ಮಕ್ಕೆ ಕಾರಣೀಕರ್ತನಾದ ಅಪ್ಪ,
ಹಾ.
ಹೌದು, ಅವನೇ ವಸುದೇವ.
ಇನ್ನೊಬ್ಬ ಅಪ್ಪನಿಗೆ ಸಮಾನ ಅಪ್ಪ ಆಗುದಿಲ್ಲ.
ಈಗ ನನಗೆ ಮೂರು ಜನ ಹೇಗೆ ಕೇಳು.
ಅಲ್ಲ, ಪಡೆದವನು ಅಪ್ಪನಾದ್ರೆ ಸಾಕಿದವನು ಅಪ್ಪನೇ ತಾನೆ.
ತಂದೆಗೆ ಸಮಾನ ಅಂತ ಹೇಳ್ತಾರೆ, ತಂದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ನನಗೆ ನನ್ನ ಮೂರು ಜನ ಅಪ್ಪ ಕೇಳು.
ತಂದೆ ಅಪ್ಪ ಅಂತ ಹೇಳಿಸಿಕೊಂಡವ ಅಮ್ಮನ ಗಂಡನಾದವ ಮಾತ್ರ, ಜಾಗ್ರತೆ.
ಹಾಗಲ್ಲ, ಸಾಕಿದವ ವಿದ್ಯೆ ಕೊಟ್ಟವ, ಅನ್ನ ಕೊಟ್ಟವ, ಜನ್ಮ ಕೊಟ್ಟವ ಅಪ್ಪನೇ.
ಹಾ. ಅದು ಒಂದೇ ಇಲ್ಲ, ನೀನು ಅಂತ ಇಲ್ಲ.
ಮತ್ತೆ ಅದರಲ್ಲಿ ನೀನು ವಿವೇಚನೆ ಮಾಡ್ಲಿಕ್ಕಿಲ್ಲ ಅದನ್ನು.
ಹೆಣ್ಣು ಕೊಟ್ಟು ಅವನು ಅಪ್ಪನಿಗೆ ಸಮಾನವೇ, ಅವನು ಅಪ್ಪನೇ ಅಂತ
ಹೌದು,
ಈಗ ನಾನು ಹಾಗಲ್ಲ.
ಹಾಗೆ ನಿಂಗೆ ಯಾಕೆ ಅಪ್ಪನ?
ನನಗೆ ಮೂರು ಜನ ಅಲ್ವಾ?
ಹೇಗೆ ಹೇಗೆ?
ಆ? ದೊಡ್ಡಪ್ಪಯ್ಯ, ಚಿಕ್ಕಪ್ಪಯ್ಯ, ನನ್ನಪ್ಪಯ್ಯ.
ಅವನ ಸರಿ,
ಮತ್ತೆ ಸುಮ್ಮನೆ ಮಾತಾಡುದು.
ಅವನ ಲೆಕ್ಕಾಚಾರ ಒಳ್ಳೇದು.
ಅವನ ಮತಿಯ ಮಿತಿಯಲ್ಲಿ ಆತನ ಉತ್ತರ.
ಆಗ್ಲಿ ಅಂತೆ. ಸರಿ.
ನನಗೆ ಅನ್ನ ಕೊಟ್ಟವ ಯಾರು?
ಸರಿ. ಹ.
ನಂದ ಮಹಾರಾಜ, ಸಾಕಿದವರವರೇ.
ನಂದ.
ಹಾ, ಪಡೆದವ ನಮ್ಮ ತಂದೆ ವಸುದೇವ ದೇವ, ವಸುದೇವ.
ಹ. ಹ. ವಸುದೇವ.
ಇನ್ನಿಬ್ರಮ್ಮ ಅಂತ ಆಡಿದ್ದೆ. ಇಲ್ಲಿ ಕೂಡ ಹಾಗೆ, ಸಾಕಿದವರು ಪಡೆದವರು.
ಹ. ಸರಿ.
ಸಾಕಿದವಳು ಯಶೋಧಾದೇವಿ, ಪಡೆದವರು ದೇವಕಿ.
ಹ. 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 ದೇವತೆ.
ಹೌದು, ಅವರಿಬ್ಬರ ಮುದ್ದಿನ ಸುಕುಮಾರ.
ಒಟ್ಟಾರೆ ಈ ಕುಟುಂಬದ ಚರಿತ್ರೆಯನ್ನು ಹೇಳಿದ್ದೀಯ, ನಂಗೆ ಅರ್ಥ ಆಗ್ತದೆಯಪ್ಪ.
ನಿಮಗೆ ಅರ್ಥ ಆಗಬೇಕಲ್ಲ. ಹಾ,
ನೀವು ಇಲ್ಲಿ ಬಂದ ಉದ್ದೇಶ
ಗುರುಸುತನಾಗಿರುವಂತ ಪುನರತ್ನನ್ನ ಪುನರಪಿ ಮರಳಿ ಕೊಡಬೇಕೆಂಬ ಉದ್ದೇಶಕ್ಕಾಗಿ.
ಕೊಡ್ಬೇಕು.
ನಾನು ಕದ್ದುಕೊಂಡಿಟ್ಟುಕೊಂಡವ, ಹಾಗಾಗಿ ಅದನ್ನ ನಿನಗೆ ಮರಳಿಸಬೇಕು.
ಹಾ. ಹಾ.
ಕೊಡದೆ ಹೋದ್ರೆ
ಹಾ.
ತಲೆ ಹೋದೀತು.
ಮತ್ತೆ?
ಹೊಸಿದು ಮನಗೆಯ ಹುಲಿಯ, ಹೊಸಿದು ಮನಗೆಯ ಹುಲಿಯ ಗುರಿಯ ನರ್ಪಕ ಬಂದ ತೆರದಿಯೇ ಮಸಿಯ ವರ್ಣನಂದಿರಿದ ಜನ ಹೃದಯ ನೀನು. ದಯ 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 ಧನುಜನಗಾಧಿಸಲಾದ ನಿಜ ಇರವನು ತಿಳುವುದ ಬೇಗ. ತಿಳಿದೆನೇಲೆ ಪುರುಷೋತ್ತಮನೇ. ತಿಳಿದೆನೇಲೆ ಪುರುಷೋತ್ತಮನೇ.
ಇಳೆಯ ಭಾರವ ಇಳುಗ ಬಂದಿಗೆ, ನೀ ಇಳೆಯ ಭಾರವ, ಇಳೆಯ ಭಾರವ ಇಳುಗ ಬಂದಿಗೆ. ಛಲವ ತೊರೆದೆನು ತೋರೋ, ಛಲವ ತೊರೆದೆನು ತೋರು ಪರಗತಿ ನಳಿನ ನೇತ್ರ, ನಳಿನ ನೇತ್ರ. ಛಲವ ತೊರೆದೆನು ತೋರು ಪರಗತಿ ನಳಿನ ನೇತ್ರ. ಆ.
ಸಾಧ್ಯ ಇಲ್ಲ ತಂದೆ.
ಯಾಕೆ?
ಎಷ್ಟೋ ಸಮಯಗಳ ಪರ್ಯಂತರವಾಗಿ ಭುಜಕ್ಕೆ ಭುಜವನ್ನ ಕೊಟ್ಟು ಎದೆಗೆ ಎದೆಯನ್ನ ಒಡ್ಡಿ ಹೋರಾಡುವುದಕ್ಕೆ ಪ್ರಾರಂಭಿಸಿದವ ನಾನು.
ಹ್ಮ್. ಹ. ಹ್ಮ್. ಹ.
ನಿನ್ನ ಮುಷ್ಟಿ ಪ್ರಹಾರ ಎನ್ನುವುದು ನನ್ನ ಶಿರದ ಮೇಲೆ ಎಂದು ಆಯಿತು, ಆ ಕ್ಷಣದಲ್ಲಿ ಧರೆಗುರುಳಿದವ ನಾನಾಗಿದ್ದೇನೆ.
ಹ್ಮ್. ಹ.
ಕಣ್ಣು ಬಿಟ್ಟು ನೋಡ್ತಾ ಇದ್ದೇನೆ ತಂದೆ, ಎಲ್ಲವೂ ತಪ್ಪು ಎನ್ನುವಂತಹ ದಾರಿಯತ್ತ ನನ್ನ ಮನಸ್ಸು ಹೋಗ್ತಾ ಇದೆ ತಂದೆ.
ಹ್ಮ್. ಹ.
ಕಾಣುವ ಕಣ್ಣು ಬೇರೆ, ನೋಡುವ ಕಣ್ಣು ಬೇರೆ.
ಹೌದು.
ಯಾಕೆಂತ ಹೇಳಿದ್ರೆ ಮುಖದಲ್ಲಿರಬಹುದಾದಂತಹ ನಯನದ್ವಯಗಳು ಒಳ್ಳೆಯದನ್ನು ಕಾಣ್ತಾವೆ, ಕೆಟ್ಟವನ್ನು ಕಾಣ್ತಾವೆ.
ಹ್ಮ್.
ಆದರೆ ಇನ್ನೊಂದು ಕಣ್ಣುಂಟು ತಂದೆ, ಆ ಕಣ್ಣು ಕುರುಡಾಗಿತ್ತು, ಜ್ಞಾನಚಕ್ಷು ಎನ್ನುವುದಾಗಿ.
ಹ. ಹ್ಮ್.
ಅಂತಃಕರಣ ಪೂರ್ವಕವಾಗಿ ನಾ ಬಿಟ್ಟ ಕಣ್ಣಿನಿಂದ ನಿನ್ನನ್ನ ನೋಡಿದಾಗ ನಾನೇ ನಿನ್ನಲ್ಲಿ ಇದ್ದೇನೆ ತಂದೆ, ಲೋಕವೇ ನಿನ್ನಲ್ಲಿ ಇದೆ ತಂದೆ.
ಹ್ಮ್. ಹ. ಹ್ಮ್.
ಜಗನ್ನಿಯಾಮಕ ಜಗನ್ನಿನ ಆ ಒಂದು ಸೂತ್ರವನ್ನ ಧರಿಸಿ ಅದೋ ಬುಗುರಿಯಂತೆ ತಿರುಗಿಸುವವ ನೀನಾಗಿದ್ದೀಯ, ಆ ಚುಕ್ಕಾಣಿಯನ್ನ ಹಿಡಿದವ ನೀನಾಗಿದ್ದೀಯ ತಂದೆ.
ಹ. ಹ್ಮ್. ಹ.
ತಪ್ಪಾಯಿತು ತಮ್ಮಯ್ಯ ಅಂತ ಬೇಡಿಕೊಳ್ಳುತ್ತಾ ಇದ್ದೇನೆ. ಇದು ಖಂಡಿತವಾಗಿಯೂ ಜನ್ಮದಾರಭ್ಯ ಹುಟ್ಟಿನಿಂದ ಇಲ್ಲಿಯವರೆಗೆ ತಪ್ಪನ್ನೇ ಮಾಡುತ್ತಾ ಬಂದವ ನಾನಾಗಿದ್ದೇನೆ, ಕ್ಷಮಿಸಲಾರದ ಅಪರಾಧವನ್ನ ಮಾಡಿದವ ನಾನಾಗಿದ್ದೇನೆ ತಂದೆ.
ಹ್ಮ್. ಹ.
ಹಾಗಾಗಿ ಆದಷ್ಟು ಬೇಗನೆ ನನ್ನಲ್ಲಿ ಇರಬಹುದಾದಂತಹ ಈ ಪ್ರಾಣ ಜ್ಯೋತಿಯನ್ನ ನಿನ್ನ ಪಾದದಡೆ ಅರ್ಪಿಸ್ತಾ ಇದ್ದೇನೆ.
ಹ. ಹ್ಮ್. ಹ್ಮ್. ಪಂಚಜನ.
ಸತತವಾದಂತಹ ಮುಕ್ತಿಯ ಸಾಮ್ರಾಜ್ಯವನ್ನ ನನ್ನ ಪಾಲಿಗೆ ಕರುಣಿಸುತ್ತದೆ.
ಪಂಚಜನ ರಕ್ಕಸನೇ, ಪಾದಮೂಲಕ್ಕೆ ಬೀಳುತ್ತಾ ಇತ್ತು.
ದೇವಾ, ನಿಜ.
ಕಣ್ಣಂಚಿನಲ್ಲಿ ಉದುರುಬೀಳುವಂತಹ ಪಾದ ನಯನದ್ವಯಗಳನ್ನ ಜೊತೆಯಲ್ಲಿ ಕಣ್ಣೀರನ್ನು ನನ್ನ ಪಾದವನ್ನು ತೊಳೆಯುತ್ತಾ ಇತ್ತು.
ಹ ಹ ಹ್ಮ್
ಶರಣು ಬಂದಂತ ನಿನ್ನನ್ನು ಕೊಲ್ಲುವುದಕ್ಕೂ ಇಲ್ಲ, ನಿನ್ನನ್ನು ಕ್ಷಮಿಸುವುದಕ್ಕೂ ನಾನು ಬಂದದ್ದಲ್ಲ.
ಹ ಹ ಹ
ನಾನು ಬಂದಿರುವುದು ಗುರುಸುತರಾಗಿರುವಂತಹ ಪುನರತನ ಪಡೆದುಕೊಂಡು ಹೋಗುವುದಕ್ಕೆ ಬೇಕಾಗಿ.
ಹ್ಮ್ ಹ
ನಿನ್ನ ಲಕ್ಷಣದಲ್ಲ, ನನಗೆ ಬೇಕಾದ ಪುನರತನ ಒಪ್ಪಿಸು.
ನನ್ನಲ್ಲಿ ಇದ್ರಲ್ವ ತಂದೆ? ಯಾಕೆಂತ ಹೇಳಿದ್ರೆ ಹುಟ್ಟಾರೆ ನನ್ನ ಕಸುಬೆ ಅದಾಗಿ ಹೋಗಿದೆ.
ಅಂದ್ರೆ
ಬಾಯಿಗೆ ರುಚಿ ಎನ್ನುವುದನ್ನ ತಿಂದು ತೇಗಿದೆ.
ಹಾ
ಅದು ಬೇಡ ನನ್ನ ಪಾಲಿಗೆ ಅಂತ ಆದರೆ ಅದನ್ನ ಮಾರುವುದಕ್ಕೆ ಮುಂದಾಗುವವ ನಾನು.
ಅದೆಷ್ಟೋ ಮಕ್ಕಳನ್ನು ಅಪಹರಿಸುವುದು ಮಾರುವುದಕ್ಕಾಗಿ.
ಅದು ಅದು ಪ್ರಾಣಿಯೇ ಆಗಿರಲಿ, ಮನುಷ್ಯನೇ ಆಗಿರಲಿ, ವಸ್ತುವೇ ಆಗಿರಲಿ, ನನ್ನ ಗಮನಕ್ಕೆ ಬಂದ ಬೆಲೆ ಕಂಡಾಗ ಅದನ್ನು ನಾನು ಮಾರುವುದು ನನ್ನ ಕಾರ್ಯ.
ಹಾ ಅಂದ್ರೆ ಯಾವುದು ಇಟ್ಕೊಳ್ಳುವುದಿಲ್ಲ.
ಇಲ್ಲ,
ಹಾಗಾದರೆ ಗುರುಸುತ ಪುನರತನಲ್ಲಿಲ್ಲ, ನನಗೆ ಬೇಕಲ್ಲ.
ನನ್ನಲ್ಲಿ ಇಲ್ಲ. ವೈವಸ್ವತೆಯ ಸಾಮ್ರಾಜ್ಞಿ ಆಗಿರಬಹುದಾದಂತಹ ಮೃತ್ಯುಮಾಲಿನಿ ಯಾಕೆ ಅಂತ ಗೊತ್ತಿಲ್ಲ, ನಾ ಗ್ರಹಿಸದೇ ಹೋಗಿರಬಹುದಾದಂತಹ ಬೆಲೆಗೆ ಕ್ರಯ ಕೊಟ್ಟು ಪಡೆದವಳು ಅವಳಾಗಿದ್ದೇನೆ ತಂದೆ.
ಹಾ ಹಾ ಹಾಗಾದ್ರೆ ಅವಳ ವಶದಲ್ಲಿರುವಂತಹ ಪುನರ್ರತ ನನಗೆ ಬೇಕು ಅಂತಾದ್ರೆ ಹೋಗು, ಪಡ್ಕೊಂಡು ಬಾ, ನನಗೊಪ್ಪಿಸು.
ಹ ಹ ನನ್ನಲ್ಲಿ ನಾನು ಎನ್ನುವುದಿಲ್ಲ ತಂದೆ.
ಹಾ
ನಾನು ಇಲ್ಲಿಯವರೆಗೆ ಹೇಳಿದೆ, ನಾನು ಅವಳಿಗೆ ಕೊಟ್ಟೆ, ನಾನು ಅವಳಿಗೆ ಕೊಟ್ಟೆ ಎನ್ನುವುದಾಗಿ. ನಾನು ಎನ್ನುವುದನ್ನೇ ನಾನು ಇಂದು ಕಳಕೊಂಡವನಾಗಿದ್ದೇನೆ. ಎಲ್ಲವೂ ನೀನೇ ಆಗಿದ್ದೀಯ.
ಅರ್ಥವಾಯಿತು ಪಂಚ.
ಹ
ವ್ಯವಹಾರ ಧರ್ಮ ಅನ್ನೋದು ನಾವು ಅಮಿತ ದ್ರವ್ಯದಿಂದ ಅಮಿತ ದ್ರವ್ಯವನ್ನು ಪಡೆಯುವುದಕ್ಕೆ ಬೇಕಾಗಿ ಒಂದು ವಸ್ತುವನ್ನು ಕೊಟ್ಟಾಗ ಮತ್ತೆ ಅದನ್ನೇ ನಾವು ಅವರಿಗೆ ಕೊಟ್ಟು ಕೊಟ್ಟದನ್ನು ಹಿಂತಿರುಗಿ ಪಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ.
ಹ್ಮ್ ಹ ಹ ಹ್ಮ್
ಅದು ವ್ಯವಹಾರ ಧರ್ಮ ಅಂತ ಆಗುವುದಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಹ ಹ ಹ
ಹಾಗಾದಂತ ಅಪಹಾರವೆನ್ನುವುದು ನಮ್ಮಲ್ಲಿ ಅದು ಪಾಪವಾಗಿ ಲೇಪವಾಗುತ್ತದೆ.
ಕೈ ಮುಗಿದು ಬೇಡಿಕೊಳ್ತಾ ಇದ್ದೆ.
ಹಾಗೆ ಯೋಚನೆ ಮಾಡಬೇಡ.
ಹ
ಅವಳಲ್ಲಿರಬಹುದಾದ ಪುನರತನನ್ನು ನಾನು ಪಡ್ಕೊಳ್ತೇನೆ.
ಒಂದು ಮಾತು ಕೇಳಲ ತಂದೆ?
ಯಾವುದು?
ಪಂಚಜನನೊಬ್ಬ ಹುಟ್ಟಿದ, ಕೆಟ್ಟವನಾಗಿ ಸತ್ತ ಅಂತ ಲೋಕ ನಿಂದೆಗೆ ಅಪವಾದಕ್ಕೆ ಗುರಿಯಾಗಬಾರದು.
ಹ
ಇದು ಶಾಶ್ವತವಾದಂತಹ ಮುಕ್ತಿಯನ್ನು ನನ್ನ ಪಾಲಿಗೆ ಕರುಣಿಸುವುದರ ಜೊತೆಯಲ್ಲಿ ಈ ಪಂಚಜನನೊಬ್ಬ ಇದ್ದ ಎನ್ನುವಂತ ಹೆಸರು ಆ ಚಂದ್ರಾರ್ಕವಾಗಿ ಲೋಕದಲ್ಲಿ ಇರುವಂತೆ ನುಡಿಯುವಂತೆ ಕರುಣಿಸಬೇಕು, ಅನುಗ್ರಹಿಸಬೇಕು ತಂದೆ.
ಹ ತಥಾಸ್ತು.
ನಮೋ ನಮಃ.
ಅಜ್ಞಾನ ಮುಂದುವರಿಯಬೇಕು.
ಪಂಚಬಾಣನ ಪಿತನು ಕರುಣಾದಿ, ಪಂಚಬಾಣನ ಪಿತನು ಕರುಣಾದಿ, ಪಂಚಜನ ಸ್ಥಿತಿಯಲ್ಲಿ ನಿರ್ಮಿಸೆ ಪಾಂಚಜನ್ಯವ ಬಳಿಕ ಗಣನಿಂಗಾಯ್ತು ಸಾಯುಜ್ಯ.
ಗಮನಿಸಿದೆ ನನ್ನ ಕರವನ್ನು.
ಹಾ.
ಪಂಚಜನ ಎನ್ನುವ ರಕ್ಕಸ ಈಗಾಗಲೇ ಅಳಿದು ಹೋದ.
ಹೋದ.
ಅಳಿಯುವ ಮಧ್ಯ ಪೂರ್ವದಲ್ಲಿ ಆತ ಬೇಡಿಕೊಂಡದ್ದು ಮುಕ್ತಿ ಸಾಮ್ರಾಜ್ಯವನ್ನು, ಅಲ್ವಾ?
ಮೋಕ್ಷವನ್ನು. ಹೌದು.
ಮೋಕ್ಷವನ್ನು ಅನುಗ್ರಹಿಸಿದ್ದೇನೆ. ಜೊತೆಯಲ್ಲಿ ಆತ ಮಡಿಯುವ ಪೂರ್ವದಲ್ಲಿ ಆತ ಹೇಳಿದ್ದೇನು?
ಹಾ.
ನನ್ನ ಹೆಸರೆನ್ನುವುದು ಸೂರ್ಯಚಂದ್ರ ಇರುವಲ್ಲಿವರೆಗಿರಬೇಕು, ಪ್ರತಿದಿನವೂ ನನ್ನ ಹೆಸರೆನ್ನುವುದು ಜನರಲ್ಲಿ ಒಡಮೂಡಬೇಕು ಎಂಬ ಹಾಗೆ.
ಎನ್ನುವ ಹಾಗೆ. ಅದಕ್ಕೆ
ಹಾಗೆ ಅದಕ್ಕೊಂದು ದಾರಿ ಹೇಗೆ ಎಂಬ ಹಾಗೆ ಯೋಚನೆ ಮಾಡಿದವಾಗ ಆತನನ್ನು ಕೊಂದು ಆತನ ಹಸ್ತಿಯನ್ನು ತೆಗೆದು ಅಸ್ಥಿಯಿಂದಲೇ ಜನ್ಯವಾಗಿರುವುದು ಅದುವೇ ಪಾಂಚಜನ್ಯ.
ತೆಗೆದು
ಪಂಚಜನನ ಅಸ್ಥಿಯಿಂದ ಜನ್ಯವಾದಂತ ಶಂಖವನ್ನ ನನ್ನ ಕರದಲ್ಲಿ ಹಿಡಿದಿದ್ದೇನೆ. ಶಂಖವನ್ನು ಊದಿದ್ದೇನೆ, ಮೊಳಗಿಸಿದ್ದೇನೆ. ಆವಾಗ ನಿನ್ನ ಕಿವಿ ಕೇಳಿಸಿರುವ ಮೊಳಗುವ ಸುಶ್ರವ ಹೇಗೆ
ನಾದ ಓ ಹೌದು.
ಅಲ್ವಾ? ಅದು ಮಂಗಳಕರವಾದದ್ದು.
ಹೌದು.
ಹಾಗಾದ್ರೆ ಮಂಗಳಕರವಾಗುವುದು ಯಾರಿಗೆ?
ಯಾರಿಗೆ?
ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಯಾರು ಆಚರಿಸುತ್ತಾರೋ ಅಂತವರಿಗೆ ಅದು ಮಂಗಳಕರವಾಗಿರುತ್ತದೆ.
ಹಾ. ಹಾ.
ಯಾರು ಅನ್ಯಾಯ, ಅಧರ್ಮ, ಅನೀತಿ, ಅಸತ್ಯ, ಅಧರ್ಮವನ್ನು ಅನುಸರಿಸುತ್ತಾರೋ ಅವರಿಗೆ ಅದು ಅಮಂಗಳಕರವಾಗಿರುತ್ತದೆ ಅಲ್ವಾ?
ಹಾ. ಹಾ. ಹೇಳ್ತದೆ ಹಾ.
ಅದು ಮಾತ್ರ ಅಲ್ಲ, ಪ್ರಪಂಚದಲ್ಲಿ ಧರ್ಮವನ್ನು ಸ್ಥಿರವಾಗಿ ನೆಲೆಗೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ.
ಮತ್ತೆ? ಹಾ.
ಅಧರ್ಮವನ್ನು ತಲೆಯಲ್ಲಿ ತಾಂಡವಾಡಿದಾಗ ಅಧರ್ಮವು ನಾಶವಾಗಿ ಹೋಗುವುದಕ್ಕೆ ಈ ಪಾಂಚಜನ್ಯ ಎನ್ನುವ ಶಂಖವು ಕಾರಣವಾಗುತ್ತದೆ.
ಹಾ. ಹಾ.
ಇಂದಿನಿಂದ ಮೊದಲುಗೊಂಡು ಕೃಷ್ಣನಾದ ನಾನು ಪಾಂಚಜನ್ಯ ಎನ್ನುವ ಶಂಖವನ್ನ ಧರಿಸಿದವನಾಗಿದ್ದೇನೆ.
ಹಾ. ಹಾ. ಹಾ.
ಹಾಗಂತ ಇಲ್ಲಿಗೆ ನಮ್ಮ ತಿರುಗಾಟ ಮುಕ್ತಾಯ ಆದದ್ದಲ್ಲ.
ಹಾ. ಕೆಲಸ ಇನ್ನೂ
ನಾವು ಪಂಚಜನನ್ನು ಕಂಡಾಗ ಆತನ ವಶದಲ್ಲಿದ್ದ ಪುನರುತ್ಥಾನ ಪಡೆದವಾಗ ನಮ್ಮ ತಿರುಗಾಟ ಮುಗೀತದೆ ಅಂತ ಮಾಡ್ತಾರೆ.
ಹಾ. ಹಾ. ಮುಗಿಲಿಲ್ಲ, ಪ್ರಸಂಗ ಮುಗಿಯಲಿಲ್ಲ.
ಪ್ರಸಂಗ ಇನ್ನೂ ಉಂಟು.
ಹೌದೌದೌದು
ಹಾಗಾದ್ರೆ ಪ್ರಸಂಗದ ತಿರುಗಾಟ ಮತ್ತೆ ಆರಂಭ ಅಂತ ಆಯ್ತು.
ಹೌದು. ಕೆಲವರು ಎಣಿಸಬಹುದು ಪಾಂಚಜನ್ಯ ಇಲ್ಲಿಗೆ ಮುಗಿಯಿತು ಅಂತ.
ಇಲ್ಲ ಇಲ್ಲ,
ಇದು ಅರ್ಧ ಅಷ್ಟೇ, ಇನ್ನೂ ಅರ್ಧ ಉಂಟು.
ಇನ್ನೂ ಅರ್ಥ ಉಂಟು.
ಹೌದೌದು.
ಹಾಗಂತ ಇನ್ನೂ ಅರ್ಥ ಎನ್ನುವುದು ಆಗ್ಬೇಕು ಅಂತ ಆದ್ರೆ ನಾವು ಹೋಗಬೇಕಾದಲ್ಲಿ ವೈವಸ್ವತ ಎನ್ನುವ ಪಟ್ಟಣವನ್ನು ಸೇರಬೇಕು.
ಹಾ ಹಾ. ಆದ್ರೆ ನಮ್ಮ ಅಲ್ಲಿಗೆ ಏನು?
ಅದು ಒಂದು ನೋಡಿದ್ಯಾ, ತಾಪ ಹೆಚ್ಚಿದೆ, ಬೆವರು ಹರಿಯುತ್ತಲಿದೆ, ನಿಲ್ಲುವುದಕ್ಕಾಗುತ್ತಿಲ್ಲ ನನಗೆ.
ಹಾ. ಹೌದೌದು, ಹೌದಪ್ಪ.
ಇನ್ನು ತಿರುಗಾಟ ಮಾಡುವುದೇನು ಅಲ್ವಾ?
ಏನು ಅದಕ್ಕೆ?
ಹಾಗಂತ ವೈವಸ್ವತ ಪಟ್ಟಣ ನಾನು ಹೇಗೂ ಬರ್ತೇನೆ.
ಹಾ ಹಾ.
ಬಂದ ಮೇಲೆ ನನಗೆ ಅಲ್ಲಿ ಅಧಿಕಾರಿಗಳಲ್ಲಿ ಮಾತಾಡಲಿಕ್ಕೆ ಆಗುವ ಸಮಯ ಬೇಕು.
ಛೇ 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 ಛೇ. ಹಾ.
ಸಮಯವನ್ನು ನಿಗದಿಪಡಿಸಬೇಕಾದ ಹೊಣೆಗಾರಿಕೆ ನಿನ್ನದು.
ನನ್ನದು.
ಒಂದು ಕಾರ್ಯ ಎಷ್ಟಾಯ್ತಾ?
ಹೌದಾ?
ಇನ್ನೊಂದೇನು ಗೊತ್ತಾ?
ಯಾವುದು?
ನನಗೆ ಇದಕ್ಕೆ ಬೇಕಾಗಿ ಒಂದು ಅತಿಥಿ ಗೃಹವಿರಬೇಕಲ್ಲ, ಆ ವ್ಯವಸ್ಥೆ ನೀನು ಮಾಡಬೇಕು.
ಹಾ. ಎಲ್ಲ ವ್ಯವಸ್ಥೆ ನನ್ನಿಂದ.
ಹಾ,
ನೀನು ಸ್ವಲ್ಪ ವಿರಾಮದಲ್ಲಿರು.
ಆ ಕಾಯಿ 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 ಕಾಯಿ.
ಅಲ್ಲಿ ಅಲ್ಲಿ.